ಅರಿಯದ ಪಂಡಿತನೂ ನಾನಲ್ಲ, ಹರಿನಾಮ ಒಂದರಿತು ನನಗೇನು ತಿಳಿದಿಲ್ಲ, ನನಗೇನು ತಿಳಿದಿಲ್ಲ. ಮಾನವ ಮೂಳೆ ಮಾಂಸದ ತಡಿಕೆ, ಮಾನವ ಮೂಳೆ ಮಾಂಸದ ತಡಿಕೆ, ಅದರ ಒಳಗಿದೆ ತೊಗಲಿನ ಹೊದಿಕೆ ತುಂಬಿದೆ ಒಳಗಡೆ ಕಾಮಾದಿ ಬಯಕೆ.
ಯಾವಾಗ ಹೋಗ್ತಾರ ಅಲ್ಲಿಗೆ? ಮಾನವ ಮೂಳೆ ಮಾಂಸದ ಮಾನವ
ಮೂಳೆ ಮಾಂಸದ ದೇಹವು ಮೂಳೆ ಮಾಂಸದ ವಿಠಲ ವಿಠಲ ಪಾಂಡುರಂಗ ವಿಠಲ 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 ಪಾಂಡುರಂಗ ವಿಠಲ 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 ಪಾಂಡುರಂಗ ವಿಠಲ ವಿಠಲ
ಉಣವ. ಪಾಂಡುರಂಗ ವಿಠಲ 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 ಪಾಂಡುರಂಗ ವಿಠಲ ವಿಠಲ ಪಾಂಡುರಂಗ ವಿಠಲ ವಿಠಲ ಪಾಂಡುರಂಗ ವಿಠಲ ವಿಠಲ ಪಾಂಡುರಂಗ ವಿಠಲ ವಿಠಲ. ಓಂ ನಮಃ ಶಿವಾಯ. ಇವ ಬಸ್ ಸ್ಟ್ಯಾಂಡಾಗ ಬಿದ್ದ ಸಾಯ, ಇವ ಹಾದ್ಯಾಗ ಬಿದ್ದ ಸಾಯ. ಓಂ ನಮಃ ಶಿವಾಯ. ಡಮ್ ಡಮ್ ಡಿಗ ಡಿಗ ಹೊಡೆಸ್ತೀನಿ ತಿಪ್ಪುರ್ಲಗ. ಎಲ್ಲ ಭಕ್ತಾದಿಗಳೇ, ಈ ಭಕ್ತರಿಂದ ಪಡೆದುಕೊಳ್ಳುವ ಯಾರು ಮಾನಯೋಗಿಗಳು ಇದ್ದಿರಲ್ಲ, ಮಕ್ಕಳಾಗ್ಲಿಲ್ದವರಿಗೆ ಮಕ್ಕಳು ಒಲಿಸ್ಕೊಡ್ತೇವೆ, ಮದುವೆ ಆಗ್ಲಿಲ್ದವರಿಗೆ ಮದುವೆ ಒಲಿಸ್ಕೊಡ್ತೇವೆ. ಸ್ವಂತ ವಿದ್ಯೆದೊಳನ್ನು ಸಕಲ ಶಾಸ್ತ್ರಗಳನ್ನ ಕಲಿತು ಬಂದ ಈ ಮಾನಯೋಗಿಗೆ ನೀವ್ಯಾರೂ ಇಲ್ಲ ಅನ್ಬೇಡ್ರಿ. ನಿಮಗೆ ಯಾರಿಗೆ ಏನೇನು ಬೇಕು ಎಲ್ಲ ತಲುಪಿಸಿಕೊಡುವಂಥ ಭಕ್ತ ನಾನಿದ್ದೇನೆ. ಎಲ್ಲರೂ ಬರ್ರಿ. ಇವರು ಯಾರೆನ್ನುವುದು ಕಂಡು ಹಿಡಿಯುವುದು ನನ್ನ ಸತಃ ನನ್ನ ಹುಟ್ಟಿಸಿದ ಸಂಧಿಗೆ ಸ್ವತಃ ಹಿಡಿಯಲಾಗುವುದಿಲ್ಲ. ಆ ನಿಂಗ ಏನು ಕಂಡು ಹಿಡಿಯುತ್ತಾನೆ? ಸಾಕು, ಮಾಡುತ್ತೇನೆ ಇನ್ನೊಂದು ಪ್ರವೇಶದಲ್ಲಿ ನಿನಗೆ ಸ್ಥಾಪನೆ.
ಅಯ್ಯಯ್ಯ, ಹಂಗ ಜೈ ಜೈ ಅನ್ಕೊಂಡು ಹೋಗ ಬಿಡ್ತಲ್ರಿ ಇದು. ಮೊದ್ಲು ನನ್ನ ಹೊಟ್ಟೆಗೆ ಒಂದು ಪಿಳ್ಳೆ ಹುಟ್ಟಿಲ್ಲ, ಹೆಂಗಾರ ಹುಟ್ಟತೈತೇನೋ ಅಂತ ಕೇಳೋಣ ಅಂತ ಬಂದ್ರೆ ಹೋಗೇ ಬಿಟ್ವಲ್ಲ ಅಂತೀನಿ. ಆದ್ರೂ ಅಂತಾರಲ್ರಿ, ಹಿಂದಿನ ಕಾಲದೊಳಗೆ ಜೈ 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 ಅಂತಂದು ಮಹಾತ್ಮ ಗಾಂಧೀಜಿ ಗೋಡ್ಸೆ ಗುಂಡಿಟ್ಟ ಕೊಂದ್ಬಿಟ್ನಂತ ನನ್ನ ಗಂಡ ಮನ್ಯಾಗ ಹೇಳ್ತಿರ್ತಾನ. ಮತ್ತೆ ಇವ್ರು ಜೈ ಜೈ ಅನ್ಕೊಂಡು ಹೋದ್ರೆ ಇವ್ರಿಗೆ ಯಾರು ಗುಂಡಿಟ್ಟು ಕೊಂದು ಬಿಟ್ರ? ಬೇಡಪ್ಪ ಬೇಡ, ಯಾರ ಸಾಯ ಮುಂದ ಕಾಪಾಡ್ಬೇಕಂತ ನಾ ಹೋಗಿ ಕಾಪಾಡ್ಕೊಂಡು ಬರ್ತೀನಿ. ಸ್ವಾಮಿರ ನಿಂದರಿ, ನಾನು ಬರ್ತೀನಿ. ಏನು ಪಾಪ ಮಾಡಿದ್ರು ರಾಧಾ ಕೃಷ್ಣ, ಬ್ಯಾರೆದವ ಮದುವೆ ಆದ ಆರಾಧೇನ. ಏನು ಪಾಪ ಮಾಡಿದ್ರು ರಾಧಾ ಕೃಷ್ಣ, ಬ್ಯಾರೆದವ ಮದುವೆ ಆದ ಆರಾಧೇನ. ದೇವಾನು ದೇವತೆಗಳೇ ದೂರಾದರು, ನಾವೆಲ್ಲಿ ಬಾಳಬೇಕು ಮಾನವರು? ಕಲಿಯುಗದ ಕೃಷ್ಣನ ನಾ ಕಳ್ಕೊಂಡು ಕುಂತೇನಾ, ಕಲಿಯುಗದ ಕೃಷ್ಣನ ನಾ ಕಳ್ಕೊಂಡು ಕುಂತೇನಾ? ಏನು ಪಾಪ ಮಾಡಿದ್ರು ರಾಧಾ ಕೃಷ್ಣ, ಬ್ಯಾರೆ ದಾವ ಮದುವೆ ಆರಾಧೇನಾ? ಸ್ವಾಮರ್ರಿ, ಸ್ವಾಮರ.
ಲೇ ಸಾಕಿ, ಲೇ ಸಾಕಿ, ಲೇ ಪಿಕ್ನಾಸಿ ಅಂತಕ್ಕೆ ಸುಂಟ್ರಗಾಳಿ ಹೋದಂಗ ಓಡಿ ಹೋಗೇ ಬಿಟ್ಲಲೇಕಿ. ಅಲ್ಲ, ನಮ್ಮ ಹಣೆ ಬರಪ್ಪ, ಏನಾರ ಗಸಗನ ಪೆಂಡಲ್ ಹಾಕಿ ಬಂದು ರಾತ್ರಿ ಒಂದಿಟ್ಟು ಏನ್ರ ಹೇಳೋಣ ಅಂದ್ರ ಇದ್ರವನ್ ಇದು ಮನ್ಯಾಗನ ಸಿಗದಲ್ಲ. ಇದು ನಮ್ಮ ಹಣೆ ಬರಪ್ಪ. ಇದನ್ನ ಕಟ್ಗೆ ಮುಟ್ಟವಿ, ಏನಾರ ಮಾಡ್ಕೊಂಡ್ ಹೇಳ್ಬೇಕ. ಯಾಕ ಇಲ್ಲಿ ನಿಲ್ಲ ನಿಲ್ಲ ಅಂದ್ರೆ ಇತ್ಲಾಗನ ಓಡಿ ಹೋದ. ಅವ ಹಲಕ ನನ್ನ ಮಗ ಗೊಣ್ಣೆ ಅಕ್ಷಾಲಿ ಅದಾನಲ್ಲ, ಅವೇನ್ರ ಅಲ್ಲಿ ಇದ್ದಿರ್ಬೇಕ, ಅದಕ್ಕ ಈಕಿ ಹೊಂಟಾಳ. ಅಲ್ರಿ, ಇದು ನಮ್ಮ ಹೆಣ್ಣಿಗೆರ ತಿಳಿಬಾರ್ದನ. ಹೆಣ್ಣಂದ್ರೆ ಹೆಂಗಿರ್ಬೇಕಂತ ಮಾಡಿ ದೊಡ್ಡ್ರ ನೋಡಿದ್ರೆ ಸೆರಗ ಮೂಚಿಗೆ ಅಂದ್ ಹಿಂಗ ಮಾಡ್ಬೇಕ. ಈ ದೊಕ್ಕೈತಿ ಅಲ್ಲ, ಹಿಂಗ ಹೋಕತಿ. ಬರ್ಲಿ ಇವತ್ತ ಮನಿ ಬರ್ಲಿ ಆಕೆ, ಆಕಿನ ಈ ಕೋಲಿಲೆ ಬರೋಬ್ಬರಿ ಬಡಿತೀನಿ. ಅಲ್ರಿ, ಬರೋಬ್ಬರಿ ಮಾಕಕ್ಕ ಉಕ್ಕೇರಿ ಮಾಡ್ದನ ವಿಭೂತಿ ತಂದು ಬಡ್ಕಂದ ಬರೋಬ್ಬರಿ ಬಡ್ಕಂದ ಬರೋಬ್ಬರಿ ತುಟಿ ಕ್ಯಾಮಣ ಬಡ್ಕಂದ ಪಟ್ಟಿ ಪಟ್ಟಿ ಸೀರೆ ಉಟ್ಕಂದು ಹೊಂಟೆ ಅಂದ್ರೆ ಯಾರು ಸುಮ್ಮನೆ ಇರ್ತಾರ್ರಿ? ನಮ್ಮ ಗುರ್ಸಿ ಕಾಕನ ಸುಮ್ಮನೆ ಇರೋದಲ್ಲ. ಎದಕ್ಕೆ ಹೊರಗೆ ಹೊಂಟಿ ಅಂದ್ರೆ ಮಳೆ ಮಾಡಾಗೈತೆ ನೋಡಾಕ ಹೊಂಟ ತಡಿ ಅಂತಂದು ಹೊರ ಬಂದಿಕ್ಕೆ ನೋಡ್ತಾನ. ನಮ್ಮ ಮನೆಗಾರ ಮಾರ ಶಿವದ್ರ ಮಾರದ್ರಪ್ಪ ಜನ ಹಂಗ ಶಿವಾರ್ ಗಟ್ಟಿ ಮ್ಯಾಗ ಕತ್ಕೋತೆ ಅಂದ ಕಣ್ಣು ಪಿಳಿ ಪಿಳಿಸಿ ನೋಡ್ತಾನ. ಇದ್ರವನ್ ಇದಕ್ಕ ಎಷ್ಟು ಹೇಳಿದ್ರ ಅಷ್ಟ ಇತ್ಲಾಗನ ಹೋಗೈತಿ. ಈಗ ಬೆನ್ನ ಹತ್ಕೊಂಡ್ ಹೋಗ್ತಾನೆ, ಮನಿಗೆ ಹೋಗಿ ತಗಂತಾನೆ. ಹಾರಿ ಹೋತ ಪಾರಿವಾಳ ಮಾಡಿತ ಮನಸ್ಸಿಗೆ ತಳಮಳ, ಹಾರಿ ಹೋತ ಗೆಳೆಯ ಪಾರಿವಾಳ ಮನಸ್ಸಿಗೆ ಮಾಡಿತ ತಳಮಳ.